ಸ್ವಾಮಿಗಳು ಸತ್ತರೆ ಲಿಂಗೈಕ್ಯರಾಗುತ್ತಾರೆ, ರಾಜಕಾರಣಿಗಳು ಸತ್ತರೆ ದಿವಂಗತರಾಗುತ್ತಾರೆ, ಸಿನಿಮಾ ತಾರೆಯರು ಸತ್ತರೆ ಅಸಂಗತರಾಗುತ್ತಾರೆ. ಲೇ ರಾಮ್ಯ, ನೀನು ರೈತರ ಬಂಧು, ರೈತರ ಕಣ್ಮಣಿ, ರೈತರ ಮುಖಂಡ ಎಂದು ಮೆರೆಯುತ್ತಿರುವ ನೀನು ಸತ್ತರೆ ಅನಾಥ ಹೆಣವಾಗುತ್ತೀಯ.
ನಾನು ಮಾಡಿದ ಕೊಲೆಯ ಅಪರಾಧವನ್ನು ಆ ಹುಲಿಯನ ಮೇಲೆ ಹಾಕಿದೆ. ಲೇ ಹುಲಿಯ! ನೀನು ಜೈಲಿನಿಂದ ಬಿಡುಗಡೆಯಾಗಿ ಬಂದನೆಂದು ನನ್ನ ಮೇಲೆ ಹಾರಾಡಿದರೆ ಒತ್ತು ನೋಡಿ ನಿನ್ನ ಕತ್ತು ಕತ್ತರಿಸದೆ ಬಿಡಲಾರೆ. ಲೇ ರಾಮ್ಯ, ಇನ್ನು ಮುಂದೆ ಆ ರಾಮ್ಯನ ಪಾಡು ನಾಯಿಯ ಪಾಡಾಯಿತು.
ವಜ್ರಕಾಂತ್, तलवार करने पर ना वार करना, मौत से नहीं डरता।
ಮೋನಿಕಾ, ದಿಲ್ ದಿಯಾ ತೋ ದಿಲ್ದಾರ್, ದಿಲ್ ನಹಿ ತೋ ಖತರ್ನಾಕ್ ಖಳನಾಯಕ್ ವಜ್ರಕಾಂತ್ ಹೂಂ. ನೀನೊಬ್ಬಳು ನನ್ನ ಜೊತೆ ಕೈಗೂಡಿಸಿದೆ ಎಂದ ಮೇಲೆ ಈ ರಾಜ್ಯಕ್ಕೆ ನಾನೇ ರಾಜ, ನೀನೇ ರಾಣಿ.
ವಜ್ರಕಾಂತ್, ನಾನು ಇಲ್ಲಿಗೆ ಬಂದಾಗ ನಿನ್ನ ಜೊತೆ ಕೇವಲ ಬಿಸ್ನೆಸ್ ಪಾರ್ಟ್ನರ್ ಆಗ್ಬೇಕು ಅಂತ ಅಷ್ಟೇ ಬಯಸಿದ್ದೆ. ಆದ್ರೆ ಇಲ್ಲಿ ಬಂದು ಈ ನಿನ್ನ ಸುಂದರವಾದ ದೇಹವನ್ನು ನೋಡಿದ ಕ್ಷಣ ನಿನ್ನ ಜೊತೆ ಲೈಫ್ ಪಾರ್ಟ್ನರ್ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಆಫ್ಕೋರ್ಸ್, ಒಂದು ಗಂಡಿನ ಸಾಧನೆ ಹಿಂದೆ ಒಂದು ಹೆಣ್ಣಿನ ಕೈವಾಡವಿದ್ದಂತೆ ಇನ್ನು ಮುಂದೆ ಆ ಸಪೋರ್ಟಿನಿಂದ ಆದರೆ ಅಲೆಕ್ಸಾಂಡರ್ನಂತೆ ನಾಯಿಂದ ನಾಮದರನ್ನ ಕತ್ತರಿಸಿ ಈ ಊರಿನ ಬಡ ರೈತರ ತಲೆಯ ಮೇಲೆ ಕಾಲಿಟ್ಟು ಈ ನನ್ನ ಶ್ರೀಮಂತಿಗೆ ಕೋಟೆ ಕಟ್ಟುತ್ತೇನೆ.
ಇದಕ್ಕೇನಾದ್ರೂ ನಿನ್ನ ತಂಗಿ ಎದುರಾದ್ರೆ?
Don't worry ಚಿನ್ನ, ಅವಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ನನ್ನ ಮಾತು ಮೀರಿ ನಡೆದಿದ್ದಾಳೆ ಎಂದ ಮೇಲೆ ಅವಳನ್ನು ಕೈ ಬಿಟ್ಟಿದ್ದೇನೆ.
ಹಾಗಾದ್ರೆ ಬೇಗ ಬನ್ನಿ, ಈ ಬಿಗಿ ಅಪ್ಪುಗೆಯಲ್ಲಿ ನನ್ನ ಅಪ್ಪಿಕೊಂಡು ಮುದ್ದಾಡಿಸು ಬಾ ನನ್ನ ರಾಜ.
ಓಕೆ ರಾಣಿ, ನಿನ್ನಿಚ್ಛೆಯಂತೆ ಆಗಲಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ. I love you, I love you, I love you. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಆ ಲಾ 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 ಲಾ. ಹೇ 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 ಹೇ. ಆ ಲಾ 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 ಹೇ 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 ಲಾ ಲಾ ಲಾ.
ವಜ್ರಕಾಂತ್, ನಾನು ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗ್ತೀನಿ. ನಿನ್ ದಾರಿನೇ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗ ಬಂದ್ಬಿಡು.
ಓಕೆ ರಾಣಿ. ಏಯ್
ಯಪ್ಪ ಸತ್ತ ನನ್ನ ಜೋತ್ರ ಹರಿದು ಹನ್ನೆರಡಾಗೈತಿ, ಮುಂದ ಹಸಿ ಆಗೈತಿ, ಹಿಂದ ಸುರ್ರಾಕತೈತಿ, ನನ್ ಕಾಪಾಡ್ರಿ.
ಏಯ್ ಏನಾಯ್ತಲೇ ವಿವೇಕಿ? ತೋಳ್ಮೆಯಿಂದ ಹೇಳುವುದಿಲ್ಲ, ಒದ್ದು ಹಲ್ಲು ಮುರಿಯುತ್ತೇನೆ ಮಗನೇ.
ಹಲ್ಕ ನನ್ನ ಮಗನ, ಮಂಗ್ಯ ನನ್ನ ಮಗನ, ಸುಮಾರು ಸೊಳೆ ಮಗನ.
ಏಯ್ ಯಾರಲೇ?
ಮತ್ತೆ ಅಪ್ಪ ಆ ರಾಮಣ್ಣ ಎಲ್ಲದನಂತ ಕೇಳಿದ್ನ, ಬಾಯಿಗೆ ಬಂದಂಗ ಮಾತಾಡಿ ಕಳ್ಸ್ಯಾನ್ರಿ ಅಪ್ಪ.
ಓಹೋ, ನಿನ್ನ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬಂದನ ಆ ಮಗ. ಎಲ್ಲೆಲ್ಲಿ ಹರಾಮ್ಕೋರ?
ಎಲ್ಲದನಂತ ಕೇಳಿದ್ರು ಅಲ್ಲ ಯಪ್ಪ, ನನ್ನಿಂದ ನಾಯಿ ತಿರ್ಕೊಂಬಂದಂಗ ಬರಾಕತ್ತಾನ.
ಅಯ್ಯೋ ಯಪ್ಪ, ಇಲ್ಲೇ ಬರಕತ್ತಾನ ಯಪ್ಪ, ಇಲ್ಲೇ ಬರಕತ್ತಾನ.
ಲೇ ವಜ್ರ, ಮಾಡುವುದೆಲ್ಲ ಮಾಡಿ ಏನು ಹರಿದವನಂತಿರುವೆಯಾ ಪಟ್ಟಿ ಮಗನೇ? ನನಗೆ ಗೊತ್ತಿತ್ತು, ಆ ಚಾರ್ಲಿಗೆ ನಾಲ್ಕು ಬಾರಿಸಿದ್ರ ನೇರವಾಗಿ ನೀ ಇದ್ದಲ್ಲಿಗೆ ಕರೆದುಕೊಂಡು ಬರ್ತಾನೆಂದು.
ಇದೇನಿದು? ಶ್ರೀರಾಮಚಂದ್ರನಂತಿರುವ ರಾಮನವರು ಈ ವಜ್ರಕಾಂತನ ವಾಡೆ ಒಳಗೆ ಧಾವಿಸಿದ್ದು.
ಹೌದಲೇ ಹೌದು, ಈಗ ಜಮದಗ್ನಿಯಾಗಿ ಬಂದಿರುವೆ. ಇನ್ನು ಮುಂದೆ ಬರ್ತಾನೆ ನೋಡು, ಪಾಶುಪತಾಸ್ತ್ರವನ್ನು ಹಿಡಿದ ವೀರ ಪರಶುರಾಮ ನನ್ನ ತಮ್ಮ ಹುಲಿಯ.
ಏಯ್! ಆ ಹೊಲಸು ನಾಯಿ ಹೆಸರು ಎತ್ತಬೇಡ ಏರ ಮನೆಗೆ. ಯಾಕೆ ಹುಚ್ಚರಾಗಿ ವರ್ತಿಸುತ್ತಿರುವೆ? ನಿನ್ನ ಆಸ್ತಿ ಕಳೆದುಕೊಂಡಿನೆಂದು ಬೊಮ್ಮೆಯೋ ಅಥವಾ ನಿನ್ನ ತಮ್ಮ ನಿನ್ನ ತಂಗಿಯನ್ನು ಕೊಲೆ ಮಾಡಿ ಎಂಬ ಕೊರಗೆಗೋ?
ಇದ್ಯಾವುದು ಅಲ್ಲ,
ಮತ್ತೆ
ನಿನ್ನೆ ನಿನ್ನೆ ನಡೆದ ರೈತ ಸಂಘಟನೆ ಸಮಾವೇಶದಲ್ಲಿ ನಿನ್ನ ಕಡೆಯವರಿಂದ ಬಾಂಬ ಹಾರಿಸಿ ಆ ಸಮಾವೇಶವನ್ನೇ ಸ್ಮಶಾನ ಮಾಡಿಸಿದೆ. ಯಾಕೆ, ಏನಾಗಿದೆ ನಿನಗೆ? ಮೋಸದಿಂದ ನನ್ನ ಆಸ್ತಿಯನ್ನು ಕಸಿದುಕೊಂಡೆ, ಆದರೂ ನಾ ಸುಮ್ಮನಾದೆ. ನಿನ್ನ ಹೊಲಸು ಬುದ್ಧಿಯಿಂದ ನನ್ನ ತಂಗಿಯ ತಲೆಯನ್ನು ಕೆಡಿಸಿದೆ, ಆದರೂ ನಾ ಸುಮ್ಮನಾದೆ. ಆದರೆ ಈಗ ಏನೂ ಅರಿಯದ ಮುಗ್ಧ ರೈತರ ಮೇಲೆ ಕೈ ಮಾಡಿರುವೆಲ್ಲ, ನಾನಿನ್ನ ಸುಮ್ಮನೆ ಬಿಡುವುದಿಲ್ಲ.
ಅದು ಕೇವಲ ಸ್ಯಾಂಪಲ್. ಇನ್ನು ಮುಂದೆ ಬಂಪರ್ ಆಫರ್.
ಲೇ ವಜ್ರಕಾಂತ, ರೈತರು ಬೆಳೆದ ಅನ್ನವನ್ನು ಉಂಡು ಅವರಿಗೆ ಅನ್ಯಾಯ ಮಾಡುವೆಯಲ್ಲ, ನೀನು ಇಂದಲ್ಲ ನಾಳೆ ಕೋಲು ಇಲ್ಲದೆ ಸತ್ತ ಹೋಗುವೆ. ನಾನು ಹೆದರಿ ನನ್ನ ಹೋರಾಟವನ್ನು ಇಷ್ಟಕ್ಕೆ ನಿಲ್ಲಿಸುವುದಿಲ್ಲ. ಇಡೀ ಕರ್ನಾಟಕದ ತುಂಬ ರೈತ ಸಂಘಟನೆಯನ್ನು ಸಂಘಟಿಸಿ ನಿನಗೆ ತಕ್ಕ ಪಾಠ ಕಲಿಸೇ ಕಲಿಸುತ್ತೇನೆ.
ಏಯ್ ಏಯ್ ಏಯ್! ನಾಡಿನ ಖ್ಯಾತ ವ್ಯಕ್ತಿಗಳು, ಸನ್ಯಾಸಿಗಳು, ಮಠಾಧೀಶರು, ಸಿನಿಮಾ ತಾರೆಯರು, ಕ್ರೀಡಾಪಟುಗಳು ಎಲ್ಲ ನನ್ನ ಕೈ ವಶದಲ್ಲಿರುವಾಗ ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ.
ಲೇ ವಜ್ರ, ನಮ್ಮೂರಿನ ಹುಲಿ ಈ ಆರೂವರೆ ಕೋಟಿ ಕನ್ನಡಿಗರ ಕಂದ. ನನ್ನ ತಮ್ಮ ಹುಲಿ ಒಬ್ಬನ ಸಾಕಲು ನಿನ್ನ ಅರಗ ಹತ್ತಿದ ಅಂತಸ್ತಿಗೆ ಸುಟ್ಟು ಹಾಕಲು.
ಏಯ್!
ನನ್ನ ಎದುರುಗಡೆ ನಿಲ್ಲುವುದಕ್ಕಿಂತ ಮುಂಚೆ ಎದೆ ಗುಂಡಿಗೆ ಗಟ್ಟಿಯಾಗಿದೆ ಎಂದು ಮುಟ್ಟಿ ನೋಡಿಕೋ ಎಂದು ಹೇಳು. ಲೇ, ಯಾಕೆ ಹುಚ್ಚರಾಗಿ ವರ್ತಿಸುತ್ತಿರುವೆ? ನಿನ್ನ ತಂಗಿ ಹೇಗೆ ಸತ್ತಳೆಂದು ವಿಚಾರಿಸುತ್ತಿರುವೆಯಲ್ಲ, ನಿನ್ನ ತಂಗಿಯನ್ನು ನಾನೇ ಕೊಂದದ್ದು. ಅಷ್ಟೇ ಅಲ್ಲ, ಅವಳ ಬಗಲಲ್ಲಿರುವ ಕೂಸನ್ನು ಸಾಯಿಸಿ, ನಿನ್ನ ತಂಗಿಯನ್ನು ಚಾಕುವಿನ ತಿವಿದು ಸಾಯಿಸಿ, ಆ ಕೊಲೆಯ ಅಪರಾಧವನ್ನು ತಮ್ಮನ ಮೇಲೆ ಹೊರಿಸಿ ನನ್ನ ದಾರಿಯನ್ನು ಸುಗಮ ಮಾಡಿಕೊಂಡೆ. ಹೇಗಿದೆ ಈ ವಜ್ರಕಾಂತನ ವಜ್ರದ ಬಲೆ?
ದೇವತೆಯ ನನ್ನ ತಂಗಿಗಾಗಿ ನಮ್ಮ ಆಸ್ತಿಯನ್ನು ತ್ಯಜಿಸಿದೆವು. ಆದರೆ ನೀನು ಅಂತಹ ತಂಗಿಯನ್ನೇ ಕೊಂದ ಕೊಲೆಗಡುಕ. ಇನ್ನು ನಿನ್ನಂತಹ ಪಾಪಿ ಭೂಮಿ ಮೇಲೆ ಇರಬಾರದು. ನಿನ್ನನ್ನು ಕೊಂದು ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ನೀಡುತ್ತೇನೆ.
ಹೇಗಿದೆ ಈ ಬೆಂಕಿ ಹೆಣದ ಭಯಾನಕ ಬಲೆ? ನಾನು ಹೆಣೆದ ಮೋಸದ ಬಲೆಗೆ ಪ್ರತಿಯೊಬ್ಬರು ಬೀಳಲೇಬೇಕು.
ಗುಡ್ ಬೆಂಕಿ, ವೆರಿ ಗುಡ್. ಸರಿಯಾದ ಸಮಯಕ್ಕೆ ಬಂದು ಈ ಗುಂಡಿಗೆ ಒಳ್ಳೆಯ ಶಿಕ್ಷೆಯನ್ನೇ ಕೊಟ್ಟಿರುವೆ.
ಏನಲೇ ರೈತ ಸಂಘದ ಅಧ್ಯಕ್ಷನಾದ ರಾಮಣ್ಣ, ನಮ್ಮ ಕಣ್ಣೆದುರಿಗೆ ಸುತ್ತೂರಿನ ಶ್ರೀಮಂತ, ಈ ವಾರ್ಡಿನ ಒಡೆಯ ವಜ್ರಕಾಂತ ಗೌಡನಿಗೆ ಕೊಲೆ ಮಾಡುವಷ್ಟು ಧೈರ್ಯ ಬಂದನು ಬಂಡ ಬಡ್ಡಿ ಮಗನೇ.
ದೇವರೇ, ತಂದೆ ಮಾರುತೇಶ್ವರ,
ನಾನು ಹೊಡೆಯುವ ಏಟಿಗೂ ಒಂದೊಂದು ಕಡೆ ಅಲ್ಲ, ಒಂಬತ್ತು ಕಡೆ ಗಾಳಿ ಹೊರಗೆ ಬರಬೇಕು, ಹಾಗೆ ಹೊಡೆಯುತ್ತೇನೆ.
ಬೆಂಕಿ ಕೊಡುವ ಬಡಿಗೆ ನನ್ನ ಕೈಯಲ್ಲಿ, ನನ್ನ ಮೇಲೆ ಕೈ ಮಾಡಿದ ಇವನನ್ನು ಸಾಯುವಾಗೆ ಹೊಡೆಯುತ್ತೇನೆ.
ಅಯ್ಯೋ ನನ್ನ ಕೈ ಬಿಡು, ಅಯ್ಯೋ ನನ್ನ ಕಾಲು, ಅಯ್ಯೋ ನನ್ನ ಕಾಲು ಮುರಿತು.
ಚೀರು ಮಗನೇ ಚೀರು. ಬೆಂಕಿ ಕೈ ಕಾಲು ಕಳೆದುಕೊಂಡ ಈ ದರಿದ್ರವನ್ನು ಬಾಂಬೆಯಲ್ಲಿ ಭಿಕ್ಷೆ ಬೇಡಲು ಹಚ್ಚೋ. ಅಲ್ಲೇ ಅಮ್ಮ ತಾಯಿಯನ್ನು ಭಿಕ್ಷೆ ಬೇಡಿಕೊಂಡು ಸಾಯಲಿ ನನ್ನ ಮಗ.
ಎಸ್ ವಜ್ರಕಾಂತ, ಇವನು ಇಲ್ಲಿದ್ದರೆ ರೈತ ಸಂಘ, ಆ ಸಂಘ, ಈ ಸಂಘ ಎಂದು ನಮಗೆ ಮುಳ್ಳಾಗುತ್ತಾನೆ. ಇವನಿಗೆ ಸೂಕ್ತವಾದ ಸ್ಥಳವೆಂದರೆ ಬಾಂಬೆಯಲ್ಲಿ ಭಿಕ್ಷಾಟನೆ. ಅಲ್ಲೇನ್ ಮಾತ್ರ ಬಾಯಿಲಿ ನಡೀಲಿ ಅಪ್ಪ, ಇಲ್ಲೇ ದೇಸಾರ ಬಾಯಾಗ ಹೋಗೋದು ಬಂದ್ಬಿಡು ನೀವು. ಬಾಯಿ ದರಿದ್ರನ ಬಿಸಾಕಿ ಬರೋಣ.
ಏಯ್! ಹಣವಿಲ್ಲದ ಪುರುಷನ ವೇಷ ತೊರೆಯುತ್ತಾಳೆ, ಸೋತ ರಾಜನನ್ನು ಪ್ರಜೆಗಳು ತೊರೆಯುತ್ತವೆ, ಹಣ್ಣು ಬಡದ ಪಕ್ಷಿಯನ್ನು ಪಕ್ಷಿಗಳು ತೊರೆಯುತ್ತವೆ. ಏ ರಾಜ! ನಿನ್ನ ಹಾಗೂ ನಿನ್ನ ತಮ್ಮನನ್ನು ಈ ಹುಚ್ಚು ಜನರಿಂದಲೇ ತೊರೆಯುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಪೂರ್ಣ ಸೀಮೆಯ ಒಡೆಯ ವಜ್ರಕಾಂತನೇ ಅಲ್ಲ. ಪಲ್ಲವಿ, ಎಲ್ಲಿ ಹೋಗಿದ್ದೆ ಇಲ್ಲಿಯವರೆಗೂ?
ನೋಡಿದ್ರೆ ಅರ್ಥ ಆಗಿರ್ಬೇಕಲ್ಲ ನಾನು ಎಲ್ಲಿ ಹೋಗಿದ್ದೆ ಅಂತ.
ಏ ಪಲ್ಲವಿ, ಈ ವಜ್ರಕಾಂತನ ಹೆಸರು ಕೇಳಿದರೆ ಸಾಕು, ಈ ಊರಿನ ಜನ ಗಡಗಡ ಅಂತ ನಡಿಗೆ ಸಾಯುತ್ತಾರೆ. ಅಂಥದ್ರಲ್ಲಿ ನಿನ್ನಿಂದ ನನ್ನ ಮಾನ ಮರ್ಯಾದೆ ಹಾಳಾಗುತ್ತಿದೆ.
ಅಣ್ಣ, ನೀನು ತಪ್ಪು ತಿಳ್ಕೊಂಡಿದೀಯ. ಆ ಜನರು ಹೆದರೋದು ಕ್ರೂರ ಮೃಗಕ್ಕೆ ವಿನಃ ಮನುಷ್ಯರಿಗಲ್ಲ. ಅಂದಮೇಲೆ ನೀನು ಕೆಟ್ಟ ಮೃಗಕ್ಕಿಂತ ಕೆಟ್ಟದಾಗಿದ್ದೀಯಾ ಅಂತ ಜನರಿಗೂ ಗೊತ್ತು.
ಮುಚ್ಚು ಬಾಯ್! ಏಯ್! ತಂದೆ ತಾಯಿ ತಂದೆ ತಾಯಿ ಇಲ್ಲದ ಅನಾಥಳೆಂದು ಮುದ್ದಿನಿಂದ ಬೆಳೆಸಿದರೆ ನನ್ನ ವಿಚಾರಕ್ಕೆ ವಿರೋಧವಾಗಿ ನಡೆದುಕೊಂಡಿದ್ದೆ ಎನ್ನ ಮೇಲೆ ನಿನಗೊಂದು ಗತಿ ಕಾಣಿಸಲೇಬೇಕು. ಓಕೆ ರಾಣಿ, ಈಗಲೇ ಬಂದೆ.